ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದು ನಾದಾಂತರಾತ್ಮನೆ ಆದಿ ಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಈ ಪ್ರಶ್ನೆಯು ಹೀಗಿದೆ: ಭೂಮಿಯಲ್ಲಿ ಬಿತ್ತುವವರಿಗೆ ಯಾವುದು ಶ್ರೇಷ್ಠವಾದುದು ಎಂಬುದಾಗಿ. ಅದಕ್ಕೆ ಧರ್ಮರಾಜನ ಉತ್ತರ ಮಳೆ ಅಥವಾ ವೃಷ್ಟಿ ಎಂಬುದಾಗಿ. ನಮಗೆ ಅನಿಸ್ಬೋದು, ಬಿತ್ತನೆ ಮಾಡಬೇಕು ಅಂತಂದರೆ ನೀರು ಬೇಕು, ಅದಕ್ಕೆ ವೃಷ್ಟಿಯಿಂದ ತಾನೇ ಸಿಗುವಂಥದ್ದು ನೀರು. ಹಾಗಾಗಿ ಬಿತ್ತನೆಯನ್ನು ಮಾಡುವವರಿಗೆ ವೃಷ್ಟಿ ಬೇಕಾ, ಅದಕ್ಕೆ ಇದೊಂದು ಪ್ರಶ್ನೆನಾ? ಇಂಥದ್ದೊಂದು ಪ್ರಶ್ನೆಯನ್ನ ಯಕ್ಷನು ವೇದ ವೇದಾಂಗ ಪಾರಂಗತನಾದಂತಹ ಧರ್ಮಜನಿಗೆ, ಧರ್ಮಜ್ಞನಾಗಿರುವಂತಹ ಆ ಯುಧಿಷ್ಠಿರನಿಗೆ ಕೇಳುವಂಥದ್ದ, ಇಂಥ ಒಂದು ಬಾಲಿಶ ಪ್ರಶ್ನೆಯನ್ನ ಕೇಳುವಂಥದ್ದ ಅಂತ ನಮ್ಗೆ ಅನಿಸ್ಬೋದು. ಆದರೆ ಆಪಾತತಃ ನಾವು ನೋಡಿದಾಗ ಇದೊಂದು ಬಾಲಿಶ ಪ್ರಶ್ನೆಯಾಗಿ ಕಂಡು ಬಂದರೂ ಕೂಡ ಇದರಲ್ಲಿ ಆಳವಾಗಿ ವಿಚಾರ ಮಾಡಬೇಕಂತಹ ಒಂದು ವಿಷಯ ಇದೆ. ಪ್ರಶ್ನೆಯನ್ನು ಕೇಳಬೇಕಾದ್ರೆ ಕಿಂಸ್ವಿದ್ ಆವಪನಂ ಎಂಬುದಾಗಿ ಅಲ್ಲಿ ಆವಪನ ಎಂಬಂತಹ ಒಂದು ಶಬ್ದವನ್ನು ಉಪಯೋಗಿಸ್ತಾನೆ. ಅದಕ್ಕೆ ವ್ಯಾಖ್ಯಾನಕಾರರು ಆವಪನ ಎಂಬ ಶಬ್ದಕ್ಕೆ ದೇವತಾ ತೃಪ್ತಿಕರವಾಗಿರುವಂತಹ ಯಾವ ವಿಷಯ ಇದೆಯೋ ಅದನ್ನ ಆವಪನ ಎಂದು ಕರಿಬೇಕು ಅಂತ ಹೇಳಿದ್ದಾರೆ. ಅಂದರೆ ಯಾವುದರಿಂದ ದೇವತಾ ತೃಪ್ತಿ ಆಗತ್ತೆ ಅಂತ ಕೇಳಿದ್ರೆ ವೃಷ್ಟಿಯಿಂದ ಆಗತ್ತೆ ಅಂತ. ಅಂದರೆ ಈ ವೃಷ್ಟಿಯನ್ನ ವರಿಸಬೇಕು ಅನ್ನೋದಾದ್ರೆ ಏನ್ ಬೇಕು? ಅದಕ್ಕೆ ಯಜ್ಞ ಬೇಕು. ಹಾಗಾಗಿ ಯಾವಾಗ ಯಜ್ಞ ಪರಿಪೂರ್ಣವಾಗುತ್ತೋ, ಸಾರ್ಥಕವಾಗುತ್ತೋ ಅದರಿಂದ ಸಾಕಷ್ಟು ವೃಷ್ಟಿಯಾಗತ್ತೆ, ವೃಷ್ಟಿಯಿಂದ ಮಳೆ ಬೆಳೆಗಳೆಲ್ಲ ಚೆನ್ನಾಗಾಗತ್ತೆ ಅನ್ನುವಂಥ ವಿಷಯ ಇದೆ. ಹಾಗಾಗಿ ಭಗವಂತನಾಗಿರುವಂತಹ ಶ್ರೀಕೃಷ್ಣ ಹಾಗೆ ಹೇಳ್ತಾನೆ, ಯಜ್ಞಾತ್ ಭವತಿ ಪರ್ಜನ್ಯ ಯಜ್ಞ ಕರ್ಮ ಸಮುದ್ಭವ ಅನ್ನಾದ್ ಭವತಿ ಭೂತಾನಿ ಇತ್ಯಾದಿಯಾಗಿ. ಅಂದರೆ ಈ ಯಜ್ಞ ಅನ್ನುವುದರಿಂದ ವೃಷ್ಟಿಯಾಗತ್ತೆ, ವೃಷ್ಟೇರನ್ನಂ ತತಃ ಪರಂ, ವೃಷ್ಟಿಯಿಂದ ಅನ್ನಾದಿಗಳೆಲ್ಲ ಬೆಳೆ ಉಂಟಾಗತ್ತೆ. ಹಾಗಾಗಿ ಈ ಬೆಳೆ ಉಂಟಾಗಬೇಕು ಅಂತಂದ್ರೆ ವೃಷ್ಟಿ ಅತ್ಯಂತ ಮುಖ್ಯವಾದದ್ದು. ಅದಕ್ಕೆ ಬೇಕಾಗಿರುವಂತಹದ್ದು ಯಜ್ಞ. ಅಂದ್ರೆ ಈ ಯಜ್ಞವನ್ನ ಮಾಡಿದರೆ ಆಗ ದೇವತೆಗಳು ತೃಪ್ತಿ ತೃಪ್ತರಾಗ್ತಾರೆ. ಯಾವಾಗ ದೇವತೆಗಳು ತೃಪ್ತರಾಗ್ತಾರೋ ಆಗ ನಮಗೆ ಬೇಕಾದಂಥ ಎಲ್ಲವನ್ನು ಕೂಡ ಅವರು ಕರುಣಿಸ್ತಾರೆ.
ಯಾರು ದೇವತೆಗಳನ್ನು ತೃಪ್ತಿಪಡಿಸ್ತಾರೋ ಅವರಿಗೆ ದೇವತೆಗಳು ಬೇಕಾದ್ದನ್ನು ಕೊಡ್ತಾರೆ ಎಂಬುದಾಗಿ ಭಗವದ್ಗೀತೆಯಲ್ಲೇ ಇನ್ನೊಂದು ಕಡೆಗೆ ಮಾತು ಬರುತ್ತೆ. ದೇವಾನ್ ಭಾವಯತಾನೇನ ತೇ ದೇವಾಹ ಭಾವಯಂತುವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ ಎಂಬುದಾಗಿ. ಅಂದರೆ ದೇವತೆಗಳನ್ನ ತೃಪ್ತಿ ತೃಪ್ತಿಪಡಿಸಬೇಕು ಅಂತಂದ್ರೆ ಅದಕ್ಕೆ ಕಾರಣವಾಗಿರುವಂತಹದ್ದು ಯಜ್ಞ. ಯಜ್ಞದಿಂದ ಬರುವಂತಹದ್ದೇ ವೃಷ್ಟಿ. ಹಾಗಾಗಿ ವೃಷ್ಟಿ ಬರಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇರುವಂತಹದ್ದು. ಯಾವಾಗ ಯಜ್ಞಗಳು ಚೆನ್ನಾಗಾಗತ್ತೋ ಆಗ ಭೂಮಿಯಲ್ಲಿ ಯಾವುದೇ ಬೀಜವನ್ನು ಕೂಡ ಬಿತ್ತೋದಕ್ಕೆ ಸಾಧ್ಯ. ಹಾಗಾಗಿ ಭೂಮಿಯಲ್ಲಿ ಯಾವುದನ್ನಾದರೂ ನಾವು ಬಿತ್ತಬೇಕು ಅಂತಂದ್ರೆ ಅದಕ್ಕೆ ವೃಷ್ಟಿ ಬೇಕು ಅಂತ ಹೇಳಿದ್ರೆ ದೇವತೆಗಳು ತೃಪ್ತರಾಗಬೇಕು ಅಂತ ಅರ್ಥ. ಯಾವಾಗ ದೇವತೆಗಳು ತೃಪ್ತರಾಗ್ತಾರೋ ಆಗ ಮಳೆ ಚೆನ್ನಾಗಾಗತ್ತೆ, ಅದರಿಂದ ಪರಿಣಾಮವಾಗಿ ಬೆಳೆ ಚೆನ್ನಾಗಾಗತ್ತೆ. ಹಾಗಾಗಿ ಮೊದಲು ದೇವತೆಗಳನ್ನು ತೃಪ್ತಿಪಡಿಸುವಂತಹ ಕೆಲಸ ಆಗ್ಬೇಕು ಅನ್ನುವಂಥ ಗೂಢವಾದ ಅರ್ಥ ಈ ಒಂದು ಪ್ರಶ್ನೆಯಲ್ಲಿದೆ ಅಂತ ತಿಳ್ಕೊಳ್ಬೇಕು ಹೊರತು ಭೂಮಿಯನ್ನ ಬಿತ್ತನೆ ಮಾಡಬೇಕಾದ್ರೆ ವೃಷ್ಟಿ ಬೇಕು ಅನ್ನುವಂಥ ಒಂದು ಸಾಮಾನ್ಯ ಉತ್ತರವನ್ನ ಇಲ್ಲಿ ಖಂಡಿತ ಯಕ್ಷ ನಿರೀಕ್ಷಿಸಿಲ್ಲ. ಅಂಥ ಉತ್ತರವನ್ನ ಕೊಡುವುದಕ್ಕೂ ಕೂಡ ಅಲ್ಲಿ ಹೋಗಲಿಲ್ಲ. ಇದು ಬಾಲಕರಿಗೂ ಗೊತ್ತಾಗುವಂಥ ಒಂದು ಪ್ರಶ್ನೆಯೇ ಆಗಿದೆ ನಿಜವಾಗ್ಲೂ. ಆದರೆ ಇಂಥ ಒಂದು ಆಳವಾಗಿರುವಂಥ ವಿಚಾರ ಇಲ್ಲಿದೆ ಎಂಬುದನ್ನು ನಾವು ಪರಿಗಣಿಸಬೇಕು. ಹಾಗಾಗಿ ಯಕ್ಷ ಪ್ರಶ್ನೆ ಅನ್ನುವಂಥ ಒಂದು ವಿಷಯ ಏನಿದೆಯೋ ಅದು ಇಂಥ ಒಂದು ಪ್ರಶ್ನೆಗಳಲ್ಲಿ ನಮಗೆ ಅರ್ಥವಾಗುವಂಥದ್ದು. ಯಾವುದು ಅರ್ಥವಾಗೋದಕ್ಕೆ ಕಷ್ಟವೋ ಅಂಥದ್ದನ್ನು ಯಕ್ಷ ಪ್ರಶ್ನೆ ಎಂಬುದಾಗಿ ಕರೆಯುವಂಥ ಅಭ್ಯಾಸ ಇದೆಯಲ್ಲ, ಹಾಗಾಗಿ ಇಂಥ ಪ್ರಶ್ನೆಗಳನ್ನ ನೋಡಿದಾಗ ಇದೊಂದು ಯಕ್ಷ ಪ್ರಶ್ನೆ ನಿಜವಾಗಿಯೂ ಎಂಬುದಾಗಿ ನಮಗೆ ಅನಿಸುತ್ತೆ. ಹಾಗಾಗಿ ಭೂಮಿಯನ್ನ ಬಿತ್ತುವಂತಹದ್ದಕ್ಕೆ ವೃಷ್ಟಿ ಬಹಳ ಮುಖ್ಯವಾಗಿರುವಂತಹದ್ದು. ಅಂದರೆ ಅದಕ್ಕೆ ಯಜ್ಞ ಬೇಕು. ಯಜ್ಞ ಮಾಡಿದರೆ ಮಾತ್ರ ದೇವತೆಗಳು ತೃಪ್ತರಾಗ್ತಾರೆ, ಅದರಿಂದಲೇ ನಮಗೆ ನೆಮ್ಮದಿ ಸಿಗತ್ತೆ ಅನ್ನುವಂಥ ಒಂದು ವಿಷಯ ಈ ಪ್ರಶ್ನೋತ್ತರದಲ್ಲೇ ಇದೆ ಎಂಬುದನ್ನು ನಾವು ಗಮನಿಸಬಹುದು. ನಮಸ್ಕಾರ.